ಮರಕೂರು ವಿಷ್ಣುಮೂರ್ತಿ ದೇವಸ್ಥಾನ. ಇದರ ಅರ್ಚಕರಾಗಿ ಕಳೆದ 35 ವರ್ಷದಿಂದ ನಾನು ಅರ್ಚಕರಾಗಿ ದೇವರ ಸೇವೆ ಸಲ್ಲಿಸ್ತಾ ಬರ್ತಾ ಇದ್ದೇನೆ. ಹಾಗೆ ನಮ್ಮ ಈ ಪುತ್ತೂರು ತಾಲೂಕಿನಲ್ಲಿ ಜೀರ್ಣೋದ್ಧಾರಕ್ಕೆ ಬಾಕಿ ಇರುವಂತಹ ದೇವಸ್ಥಾನ ಅಂತ ಹೇಳಿದರೆ ಇದು ಮರಕೂರು ವಿಷ್ಣುಮೂರ್ತಿ ದೇವಸ್ಥಾನ. ಮತ್ತು ಇದು ಶಾಂತಿಗೋಡು ಗ್ರಾಮಕ್ಕೆ ಸಂಬಂಧಪಟ್ಟದ್ದು. ಶಾಂತಿಗೋಡು ಗ್ರಾಮದಲ್ಲೂ ಹಾಗೆ ನಮಗೆ 3 ವಿಷ್ಣುಮೂರ್ತಿ ದೇವಸ್ಥಾನ, ಒಂದು ಶಾಸ್ತಾವು ದೇವಸ್ಥಾನ, 4 ದೇವಸ್ಥಾನ ನಮ್ಮ ಒಂದೇ ಗ್ರಾಮಕ್ಕೆ ಸಿಗ್ತದೆ. ಹಾಗಾಗಿ ಅತೀ ಪುರಾತನವಾದಂಥ ದೇವಸ್ಥಾನ ಇದು ಅಂತ ಹೇಳಿ ಮುಂಚಿನ ಗುರು ಹಿರಿಯರು ಹೇಳಿಕೊಟ್ಟಿದ್ದಾರೆ. ಹಾಗೆ ಇದರಲ್ಲಿ ನಾನು ಕಳೆದ 35 ವರ್ಷದಿಂದ ಪೂಜೆ ಮಾಡ್ತಾ ಬರ್ತಾ ಇದ್ದೇನೆ. ಹಾಗೆ ಇಲ್ಲಿಯ ದೇವರು ವಿಶೇಷ ಅಂತ ಹೇಳಿದರೆ ನೀರಿನ ಅಭಾವಕ್ಕೆ ಯಾರು ಬಂದು ದೇವಸ್ಥಾನಕ್ಕೆ ಬಂದು ಪ್ರಾರ್ಥನೆ ಮಾಡಿ ನೀರು ಸಿಗಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿ ಹೋದವರಿಗೆ ದೇವರು ಯಾವತ್ತೂ ಕೈ ಬಿಡಲಿಲ್ಲ. ಆನಂತರ ಅವರು ಬಂದು ದೇವರಿಗೆ ವಿಶೇಷವಾದಂತಹ ತುಳಸಿ ಮಾಲೆ ಹಾಗೂ ಹಾಲು ಪಾಯಸ ಸೇವೆ ಇದನ್ನು ಅರ್ಪಿಸಿದರೆ ಅವರ ಮನಸ್ಸಿನ ಸಂಕಲ್ಪಗಳೆಲ್ಲ ಈಡೇರುತ್ತದೆ ಅಂತ ಪ್ರತೀತಿ. ಹಾಗೆ ಆನಂತರ ಮದುವೆ ಆಗದೇ ಇರುವಂಥ ಅವರಿಗೂ ವಿವಾಹ ಭಾಗ್ಯ ಇದನ್ನು ಆ ದೇವರು ವಿಶೇಷವಾಗಿ ತುಂಬ ಜನರಿಗೆ ಅದರಿಂದ ಪ್ರಯೋಜನ ಆಗಿದೆ. ಹಾಗೂ ಸಂತಾನ ಭಾಗ್ಯ, ಮದುವೆ ಆದವರಿಗೂ ಸಂತಾನ ಭಾಗ್ಯ ಇಲ್ಲದವರಿಗೂ ಇವತ್ತು ಕೂಡ ಬೆಳಿಗ್ಗೆ ಒಬ್ಬರು ಸಂತಾನ ಭಾಗ್ಯಕ್ಕೆ ವಿಟ್ಲ ಕುಂಡಡ್ಕದಿಂದ ಬಂದು ಪ್ರಾರ್ಥನೆ ಮಾಡಿ ಹೋಗಿದ್ದಾರೆ.
ಹಾಗಾಗಿ ವಿಶೇಷವಾಗಿ ಇದು ಮೂರು ಈ ಸ್ಥಳದ ಈ ದೇವರ ವಿಶೇಷವಾದ ಮಹಿಮೆ. ಹಾಗೂ ತಿಂಗಳು ತಿಂಗಳು ನಾವು ಒಂದು ರಂಗಪೂಜೆಯನ್ನು ಮಾಡ್ತಾ ಬರ್ತಾ ಇದ್ದೇವೆ ಕಳೆದ 3 ವರ್ಷಗಳಿಂದ. ಇದು ಈಗ ಅಜೀರ್ಣಾವಸ್ಥೆಯಲ್ಲಿ ಉಂಟು. ಮೊನ್ನೆಲ್ಲ ಊರವರು ಸೇರಿಕೊಂಡು ಯಥಾನುಶಕ್ತಿ ಈ ದೇವಸ್ಥಾನವನ್ನು ಬಾಕಿ ದೇವಸ್ಥಾನದ ಹಾಗೆ ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಸೇರಿಕೊಂಡು ಹೊರಟಿದ್ದೇವೆ. ಹಾಗಾಗಿ ಆ ಜೀರ್ಣೋದ್ಧಾರ ಸಮಿತಿ ಹಾಗೆ ಅದಕ್ಕೆ ಮೊದಲನೇದಾಗಿ ಪ್ರಶ್ನಾಚಿಂತನೆಯಲ್ಲಿ ಕೆಲವೆಲ್ಲ ನಿವೃತ್ತಿಗಳೆಲ್ಲ ಕಂಡುಬಂತು. ಆ ಉದ್ದೇಶವಾಗಿ ಅದನ್ನು ನಮ್ಮ ವಾರ್ಷಿಕ ಆ ಒಂದು ಪೂಜೆಯ ಹೊತ್ತಲ್ಲಿ ನಿವೃತ್ತಿ ಬಾಧಾದಿಗಳನ್ನೆಲ್ಲ ನಾವು ಮಾಡಿಕೊಂಡು ಬಂದೆವು. ಆದರೆ ಈಗ ಹೇಗೆ ಆಗಿದೆ ಅಂತ ಕೇಳಿದರೆ, ಜೀರ್ಣೋದ್ಧಾರ ಸಮಿತಿ ವ್ಯವಸ್ಥಾಪನಾ ಸಮಿತಿ ಕಳೆದ ಫೆಬ್ರವರಿಗೆ ಅದರ ಅವಧಿ ಮುಗಿಯಿತು. ಆ ಅವಧಿಯಲ್ಲಿ ವಸಂತಕುಮಾರ್ ಪಂಜಿಗ ಇವರು ಅಧ್ಯಕ್ಷರಾಗಿದ್ದರು. ಈಗ ಅದು ಆ ಫೆಬ್ರವರಿ ತಿಂಗಳಲ್ಲಿ ಅದರ ಅವಧಿ ಮುಗಿದಿರ್ತದೆ. ಆದರೆ ಜೀರ್ಣೋದ್ಧಾರ ಸಮಿತಿ ಅಪ್ರೂವಲ್ ಆಗಲಿಲ್ಲ ಆ ಸರಕಾರದಿಂದ. ಅದು ಆಗದೆ ನಮಗೆ ಮುಂದೆ ಹೋಗಲಿಕ್ಕೆ ಒಂದು ದಾರಿ ಕಾಣ್ತಾ ಇಲ್ಲ. ಹಾಗಾಗಿ ಅದನ್ನು ಸಂಬಂಧಪಟ್ಟವರು ಅದನ್ನೆಲ್ಲ ನಮಗೆ ಮಾಡಿಕೊಡಬೇಕು. ಈ ದೇವಸ್ಥಾನವು ಹಾಗೆ ಬಾಕಿ ದೇವಸ್ಥಾನದ ಹಾಗೆ ಒಂದು ಲೋಕಕ್ಕೆ ಅರ್ಪಣೆಯಾಗಬೇಕು. ಬಂದ ಭಕ್ತಾದಿಗಳಿಗೂ ಒಳ್ಳೆಯ ಒಂದು ಅನುಗ್ರಹವನ್ನು ದೇವರು ಅದಕ್ಕೆಲ್ಲ ಒಂದು ದಯಪಾಲಿಸಬೇಕು ಅಂತ ಹೊರಟಿದ್ದೇವೆ. ಅದಕ್ಕೆಲ್ಲ ಊರಿನವರ ಸಹಕಾರ ಹಾಗೂ ಕರ್ನಾಟಕ ಸರ್ಕಾರದ ಒಂದು ನಮಗೆ ಅದಕ್ಕೆ ಅದರಲ್ಲೂ ಬರಬೇಕಾದಂಥ ಎಲ್ಲ ವ್ಯವಸ್ಥೆಗಳು, ಇಲಾಖೆಗಳು, ಸಂಬಂಧಪಟ್ಟಂಥ ಇಲಾಖೆಗಳು ಎಲ್ಲ ನಮ್ಮ ಜೊತೆ ಕೈ ಜೋಡಿಸಬೇಕು ಅಂತ ಹೇಳಿ ವಿನಮ್ರವಾಗಿ ನಾನು ಈ ದೇವಸ್ಥಾನದ ಅರ್ಚಕನಾಗಿ ಅಧ್ಯಕ್ಷರ ಪರವಾಗಿಯೂ ಎಲ್ಲರಲ್ಲೂ ಕೇಳಿಕೊಳ್ಳುತ್ತೇವೆ. ಈ ದೇವಸ್ಥಾನ ಒಂದು 700-800 ವರ್ಷದ ಇತಿಹಾಸ ಅಂತ ಹೇಳ್ತಾರೆ. ಮೊದಲನೇದಾಗಿ ಈ ದೇವಸ್ಥಾನ ಇದ್ದ ಜಾಗ ಬೇರೆ ಕಡೆ ಇತ್ತು ಅಂತ ಹೇಳುವುದಕ್ಕೆ ಹೇಳಿಕೊಂಡು ಬರ್ತಾ ಇದ್ದರು. ಅದಕ್ಕೆ ಸಾಕ್ಷಿಯಾಗಿ ಪಾಣಿಪೀಠ, ದೇವರ ಆ ಪಾಣಿಪೀಠ, ಹಳೆಯ ಆ ಪಾಣಿಪೀಠ ನಮ್ಮ ತುಳಸಿ ಕಟ್ಟೆಯಲ್ಲೇ ಉಂಟು. ಹಾಗಾಗಿ ಆ ಒಂದು 700-800 ವರ್ಷದ ಇತಿಹಾಸ ಇಲ್ಲಿಗೆ ಹಾಗೆ ಈ ಜಾಗಕ್ಕೂ ಅದು ಇದ್ದ ಜಾಗ ಬೇರೆ ಜಾಗ ಅಂತ ಹೇಳ್ತಾರೆ. ಈಗ ಪ್ರಸ್ತುತವಾಗಿ ಒಂದು ಸಾಧಾರಣ ಒಂದು 100-200 ವರ್ಷದಿಂದ ಈ ಜಾಗದಲ್ಲಿ ಆ ದೇವರನ್ನು ಆರಾಧನೆ ಮಾಡ್ತಾ ಬರ್ತಾ ಇದ್ದೇವೆ. ಈಗ ಆ ಪ್ರಶ್ನಾಚಿಂತನೆಯಲ್ಲೂ ಕಂಡುಬಂತು ನಮಗೆ. ಅದರಲ್ಲಿ ವ್ಯವಸ್ಥಿತವಾಗಿ ಇಲ್ಲ. ಆ ತೀರ್ಥ ಮಂಟಪ, ದೇವರು ಇದೆಲ್ಲ ಅದಕ್ಕೆ ಒಂದು ಡಿಸ್ಟೆನ್ಸ್ ಅಂತ ಹೇಳ್ತಾರೆ, ಅದು ವಾಸ್ತು ಪ್ರಕಾರವಾಗಿ ಇಲ್ಲ ಅಂತ ಹೇಳಿದ ಆ ದೃಷ್ಟಿಯಿಂದ ನಾವು ಇದರಲ್ಲಿ ಮುಂದೆ ಹೋಗಲಿಕ್ಕೆ ನಾವೆಲ್ಲ ಹೊರಟಿದ್ದೇವೆ. 39 ಸೆನ್ಸ್ ಜಾಗ ಈಗ ದೇವಸ್ಥಾನಕ್ಕೆ ಸಂಬಂಧಪಟ್ಟು ಉಂಟು. ಇದಕ್ಕೆ ನಮಗೆ ಈ ಜೀರ್ಣೋದ್ಧಾರಕ್ಕೂ ಹಾಗೆ ದೇವಸ್ಥಾನಗಳಿಗೆ ಸ್ವಲ್ಪ ಜಾಗದ ನಮಗೆ ಈಶಾನ್ಯ ಮೂಲೆಯಲ್ಲೂ ಜಾಗದ ಕೊರತೆ ಉಂಟು.
ಅದನ್ನು ನಾವು ತುಂಬಿಸಬೇಕು. ಎರಡನೇದು, ನಮಗೆ ಆ ಭಾಗದಲ್ಲಿ ಒಂದು ಹಳ್ಳ ಹಾದು ಹೋಗ್ತದೆ. ಈ ಹಳ್ಳಕ್ಕೂ ಹಾಗೆ ತಡೆಗೋಡೆಯನ್ನು ನಿರ್ಮಿಸಿ ಅದಕ್ಕೆಲ್ಲ ಮಣ್ಣು ಹಾಕಿ ಅದನ್ನೆಲ್ಲ ಮಾಡಬೇಕಾಗಿದೆ. ಇದು ಊರವರಿಂದ ನಾವೆಲ್ಲ ಸೇರಿದರೂ ಇಲಾಖೆಯು ನಮ್ಮ ಜೊತೆ ಕೈ ಜೋಡಿಸಬೇಕು ಅಂತ ಹೇಳಿ ನಾವು ಕೇಳಿಕೊಳ್ಳೋದು. ವಿಶೇಷವಾಗಿ ಈ ಜಾಗದಲ್ಲಿ ಮಹಾವಿಷ್ಣು ದೇವರು ಹಾಗೆ ನಾಗದೇವರಿಗೂ ವಿಶೇಷವಾದ ಇತಿಹಾಸ ಉಂಟು ಅಂತ ಹೇಳಿ ಪ್ರಶ್ನಾಚಿಂತನೆಯಲ್ಲೂ ಕಂಡು ಬಂದಿದೆ. ಅದರಲ್ಲಿ ನಾಗದೇವರು ಹಾಗೂ ನಾಗಾಕ್ಷಿ ಜೊತೆಯಾಗಿ ಆ ಒಂದು ಶಿಲೆಯಲ್ಲಿ ಉಂಟು. ಇದು ವಿಶೇಷವಾದ್ದು. ಅನೇಕ ಜನರಿಗೆ ಆ ಮದುವೆ ಆಗುವ ಹೊತ್ತಲ್ಲೂ ಹಾಗೆ ವಿಶೇಷವಾಗಿ ಹಾಲು ಪಾಯಸ ಸೇವೆ ಹಾಗೂ ವಿಷ್ಣುದೇವರಿಗೆ ಹಾಲು ಪಾಯಸ, ನಾಗದೇವರಿಗೆ ಆ ತಂಬಿಲ ಸೇವೆಯನ್ನು ನೆನೆಸಿದವರಿಗೆ ಆ ನಾಗನೂ ಹಾಗೆ ಆ ಭಕ್ತ ಬಂದಂಥ ಆ ಭಕ್ತರಿಗೆ ಒಳ್ಳೆಯ ಒಂದು ದಾರಿಯನ್ನು ಫಲವನ್ನು ಕೊಟ್ಟಿದ್ದಾನೆ. ಅದೇ ರೀತಿ ರಕ್ತೇಶ್ವರಿ ದೇವಿ ದೈವದ ಸಾನ್ನಿಧ್ಯವೂ ಇದೆ. ಹಾಗಾಗಿ ಪ್ರಶ್ನಾಚಿಂತನೆಯಲ್ಲೂ ಕಂಡುಬಂದಿದೆ ಈ ಜಾಗದಲ್ಲಿ ಇರುವುದು ಮೂರು ಶಕ್ತಿಗಳು ಅಂತ: ಮಹಾವಿಷ್ಣು, ನಾಗದೇವರು, ರಕ್ತೇಶ್ವರಿ ದೈವ. ಇದು ಇಲ್ಲಿಯ ವಿಶೇಷ ಸಾನ್ನಿಧ್ಯ ಕೊಡುವ ದೇವರುಗಳು. ವಿಷ್ಣು ದೇವರ ಆ ಸನ್ನಿಧಾನದಲ್ಲಿ ವರ್ಷಂ ಪ್ರತಿ ಸಹ ಆ ಒಂದು ಡಿಸೆಂಬರ್ ಲಾಸ್ಟು ಇಲ್ಲಾಂತಾದರೆ ಜನವರಿ ಪ್ರಥಮ ವಾರದಲ್ಲಿ ವಾರ್ಷಿಕ ಒಂದು ದಿನ ಅಂತ ಮಾಡ್ತೇವೆ. ಆ ಹೊತ್ತಲ್ಲಿ ಮಹಾವಿಷ್ಣು ದೇವರಿಗೂ ಹಾಗೆ ವಿಶೇಷವಾಗಿ ಆ 25 ಕಲಶ ಇಟ್ಟು ಪಂಚವಿಶಂತಿ ಅದನ್ನು ಕಲಶವನ್ನು ಮಾಡ್ತೇವೆ. ಮಹಾಗಣಪತಿಗೆ 12 ತೆಂಗಿನಕಾಯಿಯ ಆ ಗಣಹೋಮ, ನಾಗದೇವರಿಗೆ, ದೈವಗಳಿಗೆ ಇದನ್ನೆಲ್ಲ ಆ ತಂಬಿಲ ಸೇವೆಯನ್ನು ನಾವು ವರ್ಷಾವಧಿ ಕೊಡ್ತಾ ಬಂದಿದ್ದೇವೆ. ಅದೇ ಪ್ರಯುಕ್ತವಾಗಿ ಆ ರಂಗಪೂಜೆ ಸಹ ಹಾಗೆ ಮುಂಚಿನ ದಿವಸ ರಂಗಪೂಜೆ ಇರುತ್ತದೆ ವಾರ್ಷಿಕ ದಿವಸದಂದು. ಹಾಗೂ ತಿಂಗಳು ತಿಂಗಳು ಪ್ರತಿ ಸಂಕ್ರಮಣದ ಮರು ದಿವಸ ನಾವು ಈಗೊಂದು 3 ವರ್ಷದಿಂದ ರಂಗಪೂಜೆಯನ್ನು ನಾವು ಮಾಡಿಕೊಂಡು ಬಂದಿದ್ದೇವೆ. ಅದರಲ್ಲೂ ಬಂದ ಭಕ್ತಾದಿಗಳಿಗೂ ಹೆಚ್ಚಿನ ಅನುಕೂಲ ಆಗಿದೆ. ಆನಂತರ ಆಯುಧ ಪೂಜೆ ವಾಹನಗಳಿಗೆ ನವರಾತ್ರಿ ಹೊತ್ತಲ್ಲೇ ಹಾಗೆ ಇಲ್ಲಿ ಸ್ಥಳೀಯರೆಲ್ಲ ಸೇರಿಕೊಂಡು ಆಯುಧ ಪೂಜೆಯನ್ನು ಮಾಡ್ತಾ ಬಂದಿದ್ದಾರೆ. ಹೊಸ ವಾಹನ ತೆಗೆದವರು ಎಲ್ಲ ಇಲ್ಲಿಗೆ ಬರ್ತಾರೆ. ಬಂದವರಿಗೆ ದೇವರು ಕೈ ಬಿಡಲಿಲ್ಲ. ಹಾಗಾಗಿ ಆ ದೇವರ ಜೀರ್ಣೋದ್ಧಾರ ಕಾರ್ಯ ಚಂದದಿಂದ ಅದು ನಮ್ಮ ಎಲ್ಲ ಸಹಕಾರ, ಇಲಾಖೆಗಳ ಸಹಕಾರ ಹಾಗೂ ಎಲ್ಲ ಊರಿನವರ ಎಲ್ಲ ಸಹಕಾರದಿಂದ ಈ ದೇವಸ್ಥಾನವು ಜೀರ್ಣೋದ್ಧಾರ ಆಗಿ ಲೋಕಕ್ಕೆ ಒಂದು ಅರ್ಪಣೆಯಾಗಬೇಕು. ಈ ದೇವರು ಸಹ ಲೋಕಕ್ಕೆ ಎಲ್ಲರಿಗೂ ಒಂದು ಭಕ್ತಾದಿಗಳಿಗೆ ಆ ದೇವರ ಒಂದು ಪ್ರಭಾವ ಗೊತ್ತಾಗಬೇಕು, ಫಲ ಸಿಗಬೇಕು ಅಂತ ಹೇಳುವ ದೃಷ್ಟಿಯಿಂದ ಹೊರಟಿದ್ದೇವೆ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.